ಇವತ್ತು ಕಾಳಪ್ಪನಹಳ್ಳಿಯ ಒಬ್ಬ ದಲಿತ ಹೆಣ್ಣು ಮಗಳು ಇವತ್ತು ಶರತ್ ಬಚ್ಚೇಗೌಡರ ಆಶೀರ್ವಾದದಿಂದ ಹಾಗೂ ಇಲ್ಲಿ ಪಂಚಾಯಿತಿಯವರ ಸದಸ್ಯರ ಒಂದು ಆಶೀರ್ವಾದದಿಂದ ಇವತ್ತು ಈ ಅಧ್ಯಕ್ಷರಾಗಿ ಇವತ್ತು ಕಾಳಪ್ಪನಹಳ್ಳಿಗೆ ಪ್ರಥಮವಾಗಿ ಈ ಗ್ರಾಮ ಪಂಚಾಯಿತಿ ಬಂದಾಗಿಂದನೂ ಆ ಊರಿಗೆ ಪ್ರಾತಿನಿಧ್ಯ ಸಿಗ್ಲಿರಲಿಲ್ಲ. ಇದು ಪ್ರಥಮವಾಗಿ ಈ ಸರಿ ಬಚ್ಚೇಗೌಡರು, ಶರತ್ ಬಚ್ಚೇಗೌಡರ ಒಂದು ಆದೇಶದ ಮೇರೆಗೆ ಆ ಒಬ್ಬ ದಲಿತ ಹೆಣ್ಣು ಮಗಳನ್ನ ಇವತ್ತು ಈ ಪಂಚಾಯಿತಿ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದೀರಿ. ಸರ್ವಾನುಮತದ ಅವಿರೋಧವಾಗಿ ಆಯ್ಕೆ ಆಗಿದ್ದಾರೆ. ಅದೇ ರೀತಿ ಈ ಮಹಿಳೆ ಈ ಗಂಗಾಪುರದ ಇಂದ ಕ್ಷೇತ್ರದಿಂದ ಆಯ್ಕೆ ಆಗಿರ್ತಕ್ಕಂಥ ಅವರು ಬಚ್ಚೇಗೌಡರು ಮತ್ತು ಶರತ್ ಬಚ್ಚೇಗೌಡರ ಆಶೀರ್ವಾದದಿಂದ ಪ್ರಪ್ರಥಮವಾಗಿ ST ಮಹಿಳೆಗೆ ಇವತ್ತು ಉಪಾಧ್ಯಕ್ಷ ಸ್ಥಾನವನ್ನು ಇವತ್ತು ನಾವು ಕೊಟ್ಟಿದ್ದೀರಿ ತಾವರೆಕೆರೆಯಲ್ಲಿ. ಈ ಒಂದು ಗ್ರಾಮ ಪಂಚಾಯತಿಯಲ್ಲಿ ಇವತ್ತು ಹೇಳ್ಬೇಕಂದ್ರೆ ಇಡೀ ತಾಲೂಕಲ್ಲೇ ನಂಬರ್ 1 ಪಂಚಾಯತಿಯಾಗಿ ಕೆಲಸ ಕಾರ್ಯ ಮಾಡ್ಕೊಂಡ್ ಬಂದಿದ್ದಾರೆ. ಮೊನ್ನೆ ಕೂಡ MLA ಅವರು ಬಂದಾಗ ಹೇಳಿದ್ರು, 6 ಕೋಟಿ ರೂಪಾಯಿ ಕೆಲಸ ಇವತ್ತು ಏನಾದರೂ ಅಭಿವೃದ್ಧಿ ಕಾರ್ಯ ಆಗಿದೆ. ತಾವರೆಕೆರೆ ಗ್ರಾಮ ಪಂಚಾಯತಿ ಸದಸ್ಯರುಗಳು ಹಾಗೂ ಅಧ್ಯಕ್ಷರುಗಳ ಇವರ ಒಂದು ಪರಿಶ್ರಮದಿಂದ ಇವತ್ತು ಇಡೀ ಪಂಚಾಯತಿ ಮಾದರಿ ಪಂಚಾಯತಿ ತರ ಆಗಿದೆ. ಅದೇ ರೀತಿಯೂ ಅಷ್ಟೇ ಈ ಹೊಸದಾಗಿರ್ತಕ್ಕಂಥ ಅಧ್ಯಕ್ಷರು, ಉಪಾಧ್ಯಕ್ಷರು, ಈ ಮೆಂಬರ್ಗಳ ಎಲ್ಲ ಸಹಕಾರದಿಂದ ಮುಂದೆನೂ ಅಷ್ಟೇನೆ ಒಳ್ಳೆ ಅಭಿವೃದ್ಧಿ ಪಥದತ್ತ ಕೊಂಡೊಯ್ಬೇಕಂತ ನಾನು ಆಶಿಸ್ತೀನಿ.
ತಾವರೆಕೆರೆ ಗ್ರಾಮ ಪಂಚಾಯತಿ ಇತಿಹಾಸದಾಗ ಇದೇ ಫಸ್ಟ್ನೇ ಸರಿ ನಮ್ಮೂರ್ಕ ಅಧ್ಯಕ್ಷ ಬರ್ತಾ ಇರೋದು. ಒಂದು ಸರಿ ಉಪಾಧ್ಯಕ್ಷ ಆಗಿದ್ದರು ರತ್ನಮ್ಮ ನಂಜುಂಡಪ್ಪನ ಅಂತೇಳಿ. ನಾನೇ ಈ ಪಂಚಾಯತಿಯಲ್ಲಿ 3 ಸರಿ ಕಂಟಿನ್ಯೂ ಮೆಂಬರ್ ಆಗಿದ್ದೆ, ನಮಗೂ ಕ್ಯಾಟಗರಿ ಬಂದಿಲ್ಲ. ನಮ್ಮೂರ್ಗ ಕಡೆ ಊರು ನಮ್ದು ಲಾಸ್ಟ್ ಈ ಪಂಚಾಯತಿನಾಗ, ಈ ತಾಲೂಕಾಗ ಕಡೆ ಲಾಸ್ಟ್ ಬಾರ್ಡ್ರ್ ನಮ್ಮದು. ಬಚ್ಚೇಗೌಡರ ಆಶೀರ್ವಾದ, ಶರತ್ ಬಚ್ಚೇಗೌಡರ ಆಶೀರ್ವಾದದಿಂದ, ತಾವರೆಕೆರೆ ನಮ್ಮ ರಾಜಶೇಖರನವರ ಆಶೀರ್ವಾದದಿಂದ ಈ ಸರಿ ನಮ್ಮೂರ್ಗ ಅಧ್ಯಕ್ಷ ಬಂದಿದ್ದಾರೆ. ಪ್ರಿಯಾಂಕ್ ಹೇಳಿ ಅಧ್ಯಕ್ಷ ಆಗೋರು ಈ ಸರಿ. ಚೆನ್ನಾಗಿ ಕೆಲಸಗಳೆಲ್ಲ ಮಾಡಿದ್ದಾರೆ. ಇನ್ನು ಮುಂದೆನೂ ಚೆನ್ನಾಗಿ ಕೆಲಸ ಮಾಡ್ಕೊಂಡು ಇಡೀ ಪಂಚಾಯತಿನಾಗ ಒಳ್ಳೆಯ ಹೆಸರು ತಗೊಂಡು ಮುಂದೆ ಬರೋಂಥ ಗ್ರಾಮ ಪಂಚಾಯತಿ ಮೆಂಬರ್ಗಳಿಗೆಲ್ಲ ಮಾದರಿಯಾಗಿ ಕೆಲಸ ಮಾಡಲಿ ಅಂತೇಳಿ ಅವ್ರಿಗೆ ಶುಭ.
ಶುಭ.
ನಮ್ಮ ತಾವರೆಕೆರೆ ಗ್ರಾಮ ಪಂಚಾಯಿತಿಯಲ್ಲಿ ನೂತನ ಅಧ್ಯಕ್ಷರನ್ನಾಗಿ, ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದಂತಹ ನಮ್ಮೆಲ್ಲ ಮಾಜಿ ಸದಸ್ಯರಿಗೂ ಮತ್ತು ಅಧ್ಯಕ್ಷರುಗಳಿಗೆ, ಉಪಾಧ್ಯಕ್ಷರುಗಳಿಗೆ, ನಮ್ಮೆಲ್ಲ ಸದಸ್ಯರುಗಳಿಗೂ ಹೃತ್ಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತಾ ಇದ್ದೀನಿ. ಈ ಮೂಲಕ ಕೇಳ್ಕೊಳ್ಳೋದೇನೆಂದರೆ, ಬಚ್ಚೇಗೌಡರ ಆಶೀರ್ವಾದ ಮತ್ತು ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡ ಆಶೀರ್ವಾದ ಮೂಲಕ ಮತ್ತು ನಮ್ಮ PSR Rajashekhar ಅವರು ಮಾಜಿ ಪಂಚಾಯಿತಿ ಅಧ್ಯಕ್ಷರಾಗಿದ್ದರು, ತಾಲೂಕು ಪಂಚಾಯಿತಿಯಲ್ಲಿ ಗ್ಯಾರಂಟಿ ಯೋಜನೆಯಲ್ಲಿ ಉಪಾಧ್ಯಕ್ಷರಾಗಿದ್ದಾರೆ, ಹಾಲಿ ಅಧ್ಯಕ್ಷರಾಗಿದ್ದಾರೆ. ಮತ್ತು ನಮ್ಮ ಕಾಳಪ್ಪನಹಳ್ಳಿ ಗ್ರಾಮದ ಹಿರಿಯ ಮುಖಂಡರಾದಂಥ ನಮ್ಮ ಭೂ ಮಂಜೂರಾತಿ ಸಮಿತಿ ಸದಸ್ಯರಾದ ನಾಗಸಮಣ್ಣವರ ಮುಖಾಂತರ ನಮ್ಮ ಆದೇಶದ ಮೇರೆಗೆ ನಮ್ಗೆ ಅಧ್ಯಕ್ಷ ಸ್ಥಾನವನ್ನು ಕೊಟ್ಟಿದ್ದಾರೆ. ಈ ತಾವರೆಕೆರೆ ಪಂಚಾಯಿತಿಯಲ್ಲಿ ಮೂಲಭೂತ ಸೌಕರ್ಯಗಳಾದ ಕುಡಿಯುವ ನೀರಿನ ವ್ಯವಸ್ಥೆ, ಬೀದಿ ದೀಪಗಳ ವ್ಯವಸ್ಥೆ ಮತ್ತು ಸ್ವಚ್ಛತೆಯನ್ನು ಕಾಪಾಡಬೇಕು ಅಂತ ಮನವಿ ಮಾಡ್ಕೊತಾ ಇದ್ದೀನಿ ಎಲ್ಲರಿಗೂ. ಗ್ರಾಮಗಳ ಅಭಿವೃದ್ಧಿ ಕಾರ್ಯಗಳನ್ನು ಮಾಡಬೇಕು, ಗ್ರಾಮಗಳ ಅಭಿವೃದ್ಧಿ ಕಾರ್ಯಗಳು ಮುಂದುವರ್ಕೊಂಡು ಹೋಗಲಿ ಇದೇ ರೀತಿ. ಇವಾಗ ನಮ್ಮ ಪಂಚಾಯಿತಿ ಚೆನ್ನಾಗಿ ನಡ್ಕೊಂಡು ಹೋಗ್ತಾ ಇದೆ, ಇನ್ನೂ ಹೆಚ್ಚಿನ ರೀತಿಯಲ್ಲಿ ನಡ್ಕೊಂಡು ಹೋಗಲಿ ಅಂತ ಕೇಳ್ಕೊತಾ ಇದ್ದೀನಿ. ಈ ಕಾರ್ಯಕ್ರಮಕ್ಕೆ ಬಂದಂಥ ಸುತ್ತಮುತ್ತಲಿನ ಗ್ರಾಮಸ್ಥರಿಗೆ ವಂದನೆಗಳು ತಿಳಿಸ್ತಾ ಇದ್ದೀನಿ. ಎಲ್ಲರಿಗೂ ಧನ್ಯವಾದಗಳು.
ಇಲ್ಲಿ ನಮ್ಮನ್ನು ಆಯ್ಕೆ ಮಾಡಿದಂಥ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಮತ್ತು ನಮ್ಮ ಊರಿನ ಮುಖಂಡರು ಹಾಗೆ ನಮ್ಮ ನಾರಾಯಣ ಸಮ್ಮಣ್ಣವರಾದ ಕಾಳಪ್ಪನಹಳ್ಳಿ ಅದರಲ್ಲಿ ಸದಸ್ಯರಾದಂಥ ನಮ್ಮ ನಾರಾಯಣ ಸಮ್ಮಣ್ಣವರು ಒಂದು ಮೇರೆಗೆ, ಹಾಗೆ ಬಚ್ಚೇಗೌಡರು MP ಆಗಿದ್ದರು, ಹಾಗೆಯೇ ನಮ್ಮ ಜನಪ್ರಿಯ ಶಾಸಕರಾದ ಶರತ್ ಬಚ್ಚೇಗೌಡರ ಒಂದು ಆಶೀರ್ವಾದದಿಂದ ನಮಗೆ ಇವತ್ತು ಅಧ್ಯಕ್ಷ ಸ್ಥಾನವನ್ನು ಸಿಕ್ಕಿದೆ. ಈಗ ನಮ್ಮನ್ನು ಆಶೀರ್ವಾದ ಮಾಡಿ ನಮ್ಮ ಈ ಪಂಚಾಯತಿಯ ಎಲ್ಲ ಜನಗಳು, ಮುಖಂಡರುಗಳು ನಮ್ಮ ಆಶೀರ್ವಾದದಂತೆ ನಾವು ಈಗ ಅಧ್ಯಕ್ಷರಾಗಿ ನೇಮಕ ಆಗಿದ್ದೀವಿ. ಅದೇ ಥರ ನಾವು ನಮ್ಮ ಮೇಲೆ ಇಟ್ಟಿರುವ ಒಂದು ನಂಬಿಕೆಯ ಮೇಲೆ ನಾವು ಈ ಪಂಚಾಯತಿಯಲ್ಲಿ ಒಳ್ಳೆಯ ಕೆಲಸಗಳನ್ನು ಮಾಡಿಕೊಂಡು ಮುಂದೆ ಹೋಗ್ತೀವಿ ಅಂತ ನಾವು ಎಲ್ಲರಿಗೂ ಅಭಿನಂದನೆಗಳನ್ನು ತಿಳಿಸ್ತೀವಿ.
ಗೌಡರ ಆಶೀರ್ವಾದದಿಂದ, ಬಚ್ಚೇಗೌಡರ ಆಶೀರ್ವಾದದಿಂದ ಹಾಗೂ TSR Rajashekhar ಅವರ ಆಶೀರ್ವಾದದಿಂದ ಕಾಳಪ್ಪನಹಳ್ಳಿ ಗ್ರಾಮಕ್ಕೆ ಪ್ರಿಯಾಂಕಾ ರಮೇಶ್ ಅವರಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ಗಂಗಾಪುರದಲ್ಲಿ ನಾವು ಬಂದುಬಿಟ್ಟು ಅಶ್ವಿನಿ ದೇವರಾಜ್ ಅಂತ ಆಯ್ಕೆಯಾಗಿದ್ವಿ. ಅವ್ರಿಗೆ ನಮ್ಮ ಧನ್ಯವಾದಗಳನ್ನ ತಿಳಿಸ್ತಾ ಇದ್ದೀವಿ.